ತುಟ್ಟಿಯಾದರೂ ಹೊಟ್ಟೆ ಕೇಳದು ಎಂಬುದು ಅತ್ಯಂತ ಅರ್ಥಗರ್ಭಿತವಾದ ಜನಪ್ರಿಯ ಕನ್ನಡ ಗಾದೆಮಾತು. ಇದರ ಪೂರ್ಣ ವಿಸ್ತರಣೆ ಮತ್ತು ತಾತ್ಪರ್ಯ ಇಲ್ಲಿದೆ. ಗಾದೆಯ ಅರ್ಥ ಮತ್ತು ಹಿನ್ನೆಲೆ. ಈ ಗಾದೆಯು ಮನುಷ್ಯನ ಅನಿವಾರ್ಯತೆ ಹಾಗೂ ಬದುಕಿನ ಕಟು ಸತ್ಯವನ್ನು ಸಾರುತ್ತದೆ. ತುಟ್ಟಿ ಎಂದರೆ ಬೆಲೆಬಾಳುವ ಅಥವಾ ದುಬಾರಿ ಎಂದರ್ಥ. ಎಷ್ಟೇ ಬೆಲೆ ಏರಿಕೆಯಾದರೂ, ಎಂತಹ ಕಷ್ಟದ ಪರಿಸ್ಥಿತಿ ಎದುರಾದರೂ ಮನುಷ್ಯನ ಹಸಿವು ಮಾತ್ರ ನಿಲ್ಲುವುದಿಲ್ಲ ಎಂಬುದೇ ಇದರ ಸಾರಾಂಶ. ವಿವರಣೆ. ಹಸಿವು ಮತ್ತು ಅನಿವಾರ್ಯತೆ. ಲೋಕದಲ್ಲಿ ಎಲ್ಲವನ್ನೂ ನಿಯಂತ್ರಿಸಬಹುದು ಅಥವಾ ಮುಂದೂಡಬಹುದು, ಆದರೆ ಹಸಿವನ್ನಲ್ಲ. ವಸ್ತುಗಳ ಬೆಲೆ ಗಗನಕ್ಕೇರಿದ್ದರೂ ಬದುಕಲು ಆಹಾರ ಬೇಕೇ ಬೇಕು. ನನಗೆ ಹಣವಿಲ್ಲ ಅಥವಾ ವಸ್ತು ದುಬಾರಿಯಾಗಿದೆ ಎಂದು ಹೊಟ್ಟೆಯ ಹಸಿವು ಸಮಾಧಾನಪಟ್ಟುಕೊಳ್ಳುವುದಿಲ್ಲ. ಬದುಕಿನ ಹೋರಾಟ. ಈ ಗಾದೆಯು ಮನುಷ್ಯನು ಹಗಲಿರುಳು ಶ್ರಮಪಡುವುದರ ಉದ್ದೇಶವನ್ನು ತಿಳಿಸುತ್ತದೆ. ಬೆಲೆ ಎಷ್ಟೇ ಇರಲಿ, ತನ್ನ ಮತ್ತು ತನ್ನ ಕುಟುಂಬದ ಹೊಟ್ಟೆ ತುಂಬಿಸಲು ಮನುಷ್ಯ ಕಷ್ಟಪಟ್ಟು ದುಡಿಯಲೇಬೇಕಾದ ಅನಿವಾರ್ಯತೆಯನ್ನು ಇದು ಎತ್ತಿ ತೋರಿಸುತ್ತದೆ. ಆರ್ಥಿಕತೆಯ ವಾಸ್ತವ. ಮಾರುಕಟ್ಟೆಯಲ್ಲಿ ದಿನಸಿ ಅಥವಾ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾದಾಗ ಸಾಮಾನ್ಯ ಜನರು ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಆದರೂ ಜೀವ ಉಳಿಸಿಕೊಳ್ಳಲು ಅನಿವಾರ್ಯವಾಗಿ ಆ ತುಟ್ಟಿ, ದುಬಾರಿ ಪದಾರ್ಥಗಳನ್ನು ಕೊಂಡುಕೊಳ್ಳಲೇಬೇಕಾಗುತ್ತದೆ. ಸಂದೇಶ. ಹಸಿವು ಜಾತಿ, ಮತ ಅಥವಾ ಆರ್ಥಿಕ ಪರಿಸ್ಥಿತಿಯನ್ನು ನೋಡುವುದಿಲ್ಲ. ಬೆಲೆ ಎಷ್ಟೇ ಇರಲಿ, ಹಸಿವನ್ನು ನೀಗಿಸಿಕೊಳ್ಳುವುದು ಪ್ರಾಣಿ ಸಂಕುಲದ ಮೂಲಭೂತ ಅವಶ್ಯಕತೆಯಾಗಿದೆ. ಈ ಗಾದೆಯು ನಮಗೆ ಮಿತವ್ಯಯದ ಮಹತ್ವವನ್ನು ಮತ್ತು ಆಹಾರದ ಬೆಲೆಯನ್ನು ಅರಿಯಲು ಪ್ರೇರೇಪಿಸುತ್ತದೆ.